Hi friends, good morning. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಇವತ್ತು ಕುಕ್ಕಿಂಗ್ ವ್ಲಾಗು. ನಿಜವಾಗ್ಲೂ ವಡೆ ಮಾಡಿದ್ದೀನಿ ಫ್ರೆಂಡ್ಸ್, ಕಡಲೆಬೇಳೆ ವಡೆ. ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿತ್ತು. ನಾನು ಯಾವ ಥರ ವಡೆ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು ಮಾಡಿದ್ದೀನಿ. ಸಖತ್ ಟೇಸ್ಟ್ ಇತ್ತು. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ಸೂಪರಾಗಿರುತ್ತೆ. ನುಗ್ಗೆ ಸೊಪ್ಪು ಎಲ್ಲರೂ ಹಾಕಿರ್ತಾರೆ, ಇದಕ್ಕೆ ಹಾಕಿದ್ದಾರೆ ಬೊಂಡಕ್ಕೆ, ಬಟ್ ವಡೆಗೆ ಹಾಕೋದು ಕಮ್ಮಿ. ಒಂದ್ಸರಿ ನೋಡಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ನೋಡಿ, ಬೆಳಗ್ಗೆನೇ ಅಮ್ಮನ ಮನೆಗೆ ಹೋಗ್ಬೆ ಹೋಗಿದ್ವಿ ಸ್ವಲ್ಪ, ನಾನು ನನ್ನ ತಂಗಿ ಇಬ್ಬರೂ. ಅಲ್ಲೊಂದು ಸೀತಾಫಲ ಗಿಡ ಕಾಣಿಸ್ತಾ, ಹಣ್ಣು ನೋಡೋಣ ಆಗಿದಾವ ಅಂತ ನೋಡಿದೆ ಫ್ರೆಂಡ್ಸ್. ಒಂದು ನಾಲ್ಕೈದು ಹಣ್ಣು ಸಿಕ್ತು. ಅದನ್ನು ಕಿತ್ಕೊಂಡು ಅಮ್ಮನ ಮನೆಗೆ ಹೋಗಿ ಬಂದ್ವಿ. ಬಂದು ನೋಡಿ, ಅಮ್ಮನ ಮನೆಗೆ ಹೋಗೋಕೆ ಮುಂಚೆನೇ ಒಂದು ಎರಡು ಅವರ್ ಕಡಲೆಬೇಳೆ ನೆನೆಸ್ಬಿಟ್ಟು ಹೋಗಿದ್ದೆ ನಾನು. ನೋಡಿ, ಇವಾಗ ಕಡಲೆಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಅಲ್ಲಿಂದ ಬರೋಷ್ಟೊತ್ತಿಗೆ ಚೆನ್ನಾಗಿ ನೆಂದಿತ್ತು. ಇವಾಗ ಇದನ್ನೆಲ್ಲ ತೊಳ್ಕೊ ವಾಶ್ ಮಾಡ್ಕೊಂಡು ಬರ್ತೀನಿ ನಾನು. ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಾದಮೇಲೆ ನೋಡಿ ಫ್ರೆಂಡ್ಸ್, ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ಇವಾಗ ಇದಕ್ಕೆ ಏನು ಇದು ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕ್ಬಿಟ್ಟು ಫಸ್ಟು ಸ್ವಲ್ಪ ತರಿ ತರಿಯಾಗಿ ರುಬ್ಕೊತೀನಿ ನಾನು. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಈಗ ಮಕ್ಕಳೆಲ್ಲ ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಕಿದ್ರೆ ಖಾರ ಅಂತ ಇದು ಮಾಡ್ತಾರಲ್ವ, ಹಂಗಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬಿಟ್ರೆ ಅದು ಎಲ್ಲಕ್ಕೂ ಹೊಂದ್ಕೊಳ್ಳುತ್ತಲ್ಲ, ಅವಾಗೇನು ಅಷ್ಟು ಖಾರ ಅನಿಸಲ್ಲ. ಹಂಗಾಗಿ ನಾನು ತರಿ ತರಿಯಾಗಿ ರುಬ್ಕೊಂಬಿಡ್ತೀನಿ ಮೆಣಸಿನ್ಕಾಯಿನ. ಕೆಲವೊಂದು ಸರಿ ಹಚ್ಬಿಟ್ಟು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಅಷ್ಟನ್ನು ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ನೋಡಿ, ಇವಾಗ ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಗೇ ತರಿ ತರಿಯಾಗಿ ರುಬ್ಕೊಂಡು ಬರೋಣ. ನೋಡಿ, ಜೀರಿಗೆ ಹಾಕ್ಬೇಕಾದ್ರೆ ಚೆಲ್ಲೇ ಹೋಗ್ಬಿಡ್ತು ಫ್ರೆಂಡ್ಸ್. ಸ್ವಲ್ಪ ಹಿಂಗೆ ಏನಾದರೂ ಮಾಡ್ತಿರ್ಬೇಕಾದ್ರೆ ಅಲ್ವಾ, ಅಯ್ಯೋ ಒಂಥರ ಏನಾದ್ರು ಒಂದು ಟೆನ್ಷನ್ ಇದ್ದೇ ಇರುತ್ತಲ್ವ, ಹೆಂಗೆ ಬೇಗ ಮಾಡಬೇಕು. ಟೈಮ್ ಬೇರೆ ಆಗ್ಬಿಟ್ಟಿತ್ತು ಅಮ್ಮನ ಮನೆಯಿಂದ ಬರೋಷ್ಟೊತ್ತಿಗೆ. ಅಮ್ಮರಿಗೂ ಸ್ವಲ್ಪ ಕಟ್ಟು ಕಳಿಸ್ಬೇಕಲ್ಲ, ಸ್ನ್ಯಾಕ್ಸಿಗೆ ಕಟ್ಟು ಕಳಿಸಿದ್ರೆ ತಿಂದುಬಿಡ್ತಾರೆ, ಮತ್ತು ಊಟ ಟೈಮ್ಗಾದರೆ ತಿನ್ನೋಕ್ಕಾಗಲ್ಲ, ಮತ್ತೆ ಹೊಟ್ಟೆ ಹಸಿಯಲ್ಲ ಅಂತಾರೆ. ಹಂಗಾಗಿ ಬೇಗ ಬೇಗ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಏನು ಕ್ಲೀನ್ ಮಾಡಿಲ್ಲ, ಹಂಗಾಗಿ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಅದನ್ನೆಲ್ಲ ರುಬ್ಕೊಂಬಂದಾಯಿತು. ಇವಾಗ ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸಿಪ್ಪೆ ಸುಲಿದು. ಅದನ್ನು ಇವಾಗ ಕಟ್ ಮಾಡ್ಕೊಬೇಕು. ನಮ್ಮನೆಯವರಿಗೆ ಕ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೆಕ್ಕೊಂಡಿದ್ದೆ ನಾನು. ಸಬ್ಸಿಗೆ ಸೊಪ್ಪು ಕೊಡ್ರಿ ಅಂದರೆ ನೋಡಿ ಎಷ್ಟೆಷ್ಟು ಇಷ್ಟಿಷ್ಟೇ ಕೊಡ್ತಿದ್ರು. ಅವ್ರಿಗೆ ಗೊತ್ತಿಲ್ವಲ್ಲ ಎಷ್ಟು ಹಾಕ್ಬೇಕಂತ. ನಾನು ಆಮೇಲೆ ಸ್ವಲ್ಪ ಜಾಸ್ತಿನೇ ಕೊಡಿ, ವಡೆಗೆ ಎಷ್ಟು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಸ್ವಲ್ಪ ಜಾಸ್ತಿನೇ ಇಸ್ಕೊಂಡೆ. ಯಾಕಂದರೆ ನುಗ್ಗೆ ಸೊಪ್ಪು ಇನ್ನೂ ಸ್ವಲ್ಪ ಹಾಕ್ತಿದ್ದೆ, ಬಟ್ ನುಗ್ಗೆ ಸೊಪ್ಪು ಹಾಕ್ತೀನಲ್ವ, ಹಂಗಾಗಿ ಇಷ್ಟು ಸಾಕು ಅಂತ ಹೇಳ್ಬಿಟ್ಟು ಅದನ್ನು ಇದು ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ನೀರೆಲ್ಲ ಚೆಲ್ಬಿಟ್ಟಿದೆ. ಅವಾಗ ತಾನೇ ಕ್ಲೀನ್ ಮಾಡ್ಕೊಂಡಿದ್ದೆ, ಮತ್ತೆ ಎಲ್ಲ ಚೆಲ್ಬಿಡ್ತು ನೀರು. ಇವಾಗ ನೋಡಿ ಅದನ್ನೆಲ್ಲ ವಾಶ್ ಮಾಡಿಕೊಂಡೆ. ಕರ್ಬೇವಿನ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲನೂ. ನುಗ್ಗೆ ಸೊಪ್ಪು ಒಂದು ಬೌಲಷ್ಟು ಹಾಕ್ತಿದ್ದೀನಿ. ನಿಜವಾಗ್ಲೂ ಎಳೆ ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಹಾಕಿ ನೋಡಿ ವಡೆಗೆ, ಸಖತ್ ಟೇಸ್ಟ್ ಇರುತ್ತೆ. ಬರೀ ನುಗ್ಗೆ ಸೊಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ಅಷ್ಟು ನುಗ್ಗೆ ಸೊಪ್ಪು ಇರಲಿಲ್ಲ, ಸ್ವಲ್ಪನೇ ಇತ್ತು. ಹಾಗಾಗಿ ಜೊತೆಗೆ ನಾನು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ನೋಡಿ ಇವಾಗ ಅದಕ್ಕೆ ಅದನ್ನೆಲ್ಲ ಚೆನ್ನಾಗಿ ನುಗ್ಗೆ ಸೊಪ್ಪನ್ನು ವಾಶ್ ಮಾಡ್ಕೊಬೇಕು. ನೋಡಿ ರುಬ್ಬಿಟ್ಕೊಂಡಿದ್ದೀನಿ. ಅದಕ್ಕೆ ಕೆಳಗಡೆ ಕಡಲೆಬೇಳೆ ಎಕ್ಸ್ಟ್ರಾ ಹಾಕಿದ್ದೀನಿ ಫ್ರೆಂಡ್ಸ್. ಬೇಳೆ ಬೇಳೆ ಥರ ಚೆನ್ನಾಗಿರುತ್ತೆ ಇದ್ದರೆ ಅಂದ್ಬಿಟ್ಟು ಹಾಕಿದ್ದೀನಿ, ಬಟ್ ಅದು ಕೆಳಗಡೆ ಸೇರ್ಕೊಂಬಿಟ್ಟಿದೆ, ಕಾಣ್ತಾ ಇಲ್ಲ. ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ. ಈರುಳ್ಳಿ, ಸಬ್ಸಿಗೆ ಸೊಪ್ಪು, ನೋಡಿ ಕರ್ಬೇವಿನ ಸೊಪ್ಪು ಅದು.
ಮತ್ತು ಇದು ನುಗ್ಗೆ ಸೊಪ್ಪು ಕಟ್ ಮಾಡಿ ಆಲ್ರೆಡಿ ಸೇರಿಸಿದ್ದೀನಿ ಅದಕ್ಕೆ, ಕಡಲೆ ವಡೆ ರುಬ್ಬಿದ್ನಲ್ಲ ಅದಕ್ಕೆ. ಇವಾಗ ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನಿಜವಾಗ್ಲೂ ತುಂಬ ಸಖತ್ ಚೆನ್ನಾಗಿರುತ್ತೆ ಟೇಸ್ಟು. ಏನು ಗೊತ್ತಾ, ನಾವು ಈರುಳ್ಳಿ ಸೊಪ್ಪು ಎಲ್ಲನೂ ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬರೀ ವಡೆ ಕಡಲೆಬೇಳೆ ಥರನೇ ಇದ್ದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನೋಡಿ ತುಂಬಾ ಹಾಕಿದ್ದೀನಿ ಸೊಪ್ಪು ಎಲ್ಲ ನೋಡ್ತಿದ್ದೀರಲ್ವ. ಅದಕ್ಕೆ ಸ್ವಲ್ಪ ಸೋಡಾ ಆ್ಯಡ್ ಮಾಡ್ತೀನಿ, ಜಾಸ್ತಿ ಹಾಕಲ್ಲ. ಹಾಕಿಲ್ಲ ಅಂದರೂ ನಡೆಯುತ್ತೆ, ಬಟ್ ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಸೋಡಾ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ನಾನು ಇದಕ್ಕೆ ಅಕ್ಕಿ ಗಿಕ್ಕಿ ಏನೂ ಹಾಕಿಲ್ಲ ಫ್ರೆಂಡ್ಸ್. ಹಾಗಾಗಿ ಬರೀ ಉದ್ದಿನ ಬೇಳೆಲ್ಲೇ ಮಾ ಸಾರಿ ಉದ್ದು ಬರೀ ಕಡಲೆಬೇಳೆಲ್ಲೇ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೊಬೇಕು. ನೋಡಿ ಒಂದು ಸರಿ ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊಂಡ್ಬಿಟ್ಟು ಇವಾಗ ಫುಲ್ಲು ಎಲ್ಲನೂ ಕಲಿಸ್ಕೊಂಡು ಬರ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಸೊಪ್ಪು ಈರುಳ್ಳಿ ಎಲ್ಲ ಹಾಕಿದ್ದೀನಲ್ವ, ನಿಜವಾಗ್ಲೂ ಸಖತ್ ಟೇಸ್ಟ್ ಇರುತ್ತೆ. ಈ ಥರ ಅಂದರೆ ಐಟಮ್ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಈರುಳ್ಳಿ. ನೋಡಿ ಅಷ್ಟು ತುಂಬ ಇತ್ತಲ್ವ, ಕಲಸಿದ ಮೇಲೆ ಎಷ್ಟಾಯಿತು ಅಂತ ನೀವೇ ನೋಡಿ. ಇವಾಗ ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ಚಿಕ್ಕದಾಗಿ ನಮ್ಗೆ ಎಷ್ಟು ಸೈಜ್ ಬೇಕು, ನಾವು ವಡೆ ಎಷ್ಟು ದಪ್ಪ ಮಾಡ್ಕೊತೀವೋ ಅಷ್ಟು ಸೈಜಿಗೆ ಉಂಡೆಗಳ್ನ ಮಾಡಿಟ್ಕೊತೀನಿ ಫಸ್ಟೇ. ಯಾಕಂದರೆ ನಾನು ಎರಡು ಕೈ ಏನು ಯೂಸ್ ಮಾಡೋದಿಲ್ಲ, ವಿಡಿಯೋಗೆ ಒಂದು ಕೈಯಲ್ಲಿ ವಿಡಿಯೋ ಮಾಡ್ತಿದ್ದೀನಲ್ವ ಫ್ರೆಂಡ್ಸ್, ಹಂಗಾಗಿ ನೋಡಿ ಒಂದೇ ಕೈಯಲ್ಲೇ ಎಲ್ಲನೂ ಉಂಡೆ ಮಾಡಿ ಇಟ್ಕೊಂಡ್ಬಿಡ್ತೀನಿ ಫಸ್ಟು. ಎಲ್ಲ ಉಂಡೆ ಮಾಡಿ ಇಟ್ಕೊಂಡಾದಮೇಲೆ ಯಾವ ಥರ ನಾನು ತೊಟ್ಟಿ ಹಾಕ್ತೀನಿ ಅಂತ ತೋರಿಸ್ತೀನಿ. ಇನ್ನೊಂದು ಕೈ ಏನು ಯೂಸ್ ಮಾಡಲ್ಲ ನಾನು, ಒಂದೇ ಕೈಯಲ್ಲೇ ತೊಟ್ಟು ಹಾಕ್ತೀನಿ ಫ್ರೆಂಡ್ಸ್. ಯಾಕಂದರೆ ಆ ಥರ ನಾವು ಹಾಕ್ಬೇಕಾದ್ರೆ ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಈಸಿ ಆಗುತ್ತೆ. ಒಂದು ಕಡೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ಅದಾದಮೇಲೆ ಈ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇವಾಗ ನಾವು ಉಂಡೆ ಮಾಡೋ ಅಷ್ಟೊತ್ತಿಗೆ ಎಣ್ಣೆ ಎಲ್ಲ ಕಾಯ್ದಿದೆ ಫ್ರೆಂಡ್ಸ್. ಇವಾಗ ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನೋಡೋಣ. ಇವಾಗ ಎಣ್ಣೆ ಕಾಯ್ದಿದ್ರೆ ಅದು ಚುಯಿ ಅಂತ ಮೇಲೆ ಬಂದುಬಿಡ್ತಲ್ಲ ನೋಡಿ. ನೋಡಿ ಸೂಪರಾಗಿ ಎಣ್ಣೆ ಕಾಯ್ದಿದೆ, ತುಂಬ ಚೆನ್ನಾಗೇ ಕಾಯ್ದಿದೆ ಅಂತ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡೆ. ನೋಡಿ ಇವಾಗ ನಾನು ಹೇಳಿದ್ನಲ್ಲ ಒಂದೇ ಕೈ ಯೂಸ್ ಮಾಡ್ತೀನಿ ನಾನು ಅಂತ. ನೋಡಿ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ರೆ ನಮ್ಗೆ ಯಾವ ಸೈಜಿಗೆ ಬೇಕೋ ಅದು ಸ್ವಲ್ಪ ದಪ್ಪಗೆ ಬೇಕು ತೆಳ್ಳಗೆ ಬೇಕು ಆ ಥರ ತೊಟ್ಟಿ ನಾವು ಹಾಕ್ಬೋದು. ನೋಡಿ ನಾನು ತುಂಬ ತೆಳ್ಳಗೇನು ದಪ್ಪಗೂ ಇಲ್ಲ ತೆಳ್ಳಗೂ ಇಲ್ಲ, ಮೀಡಿಯಮ್ಮಾಗಿ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ತುಂಬ ದಪ್ಪಗಾದರೂ ಒಳಗೆ ಬೇಯಲ್ಲ, ಮತ್ತು ತೆಳ್ಳಗಾದರೂ ತುಂಬ ಕ್ರಿಸ್ಪಿನೆಸ್ ಆಗಿಬಿಡುತ್ತೆ, ತಿನ್ನೋಕ್ಕೆ ಅಷ್ಟು ಇಷ್ಟ ಆಗಲ್ಲ ವಡೆ ಅಲ್ವಾ. ಹಂಗಾಗಿ ಮೀಡಿಯಮ್ ಸೈಜ್ ಹಾಕ್ತಾಯಿದ್ದೀನಿ. ನಾನು ಅದಕ್ಕೆ ಹೇಳಿದ್ದು ಒಂದೇ ಕೈ ಯೂಸ್ ಮಾಡ್ತೀನಿ ಅಂತ. ನೋಡಿ ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ಈ ಥರ ಮತ್ತೆ ನಾವು ಅದರಲ್ಲಿ ಬೌಲಲ್ಲೇ ತೊಗೊಂಡು ಹಾಕ್ತೀವಿ ಅಂದರೆ ಮತ್ತೆ ಎಲ್ಲ ಕೈಯೆಲ್ಲ ಆಗ್ಬಿಡುತ್ತಲ್ಲ, ಅದು ಸರಿಗೆ ಬರಲ್ಲ ಉಂಡೆ. ಹಂಗಾಗಿ ಈ ಥರ ಉಂಡೆ ಮಾಡಿ ಹಾಕ್ತೀನಿ, ಇಟ್ಕೊಂಡ್ರೆ ಈ ಥರ ಹಾಕ್ಬೋದು ಫ್ರೆಂಡ್ಸ್. ನೋಡಿ ಇವಾಗ ಎಲ್ಲ ವಡೆನೂ ಆ ಒಂದೇ ಎಲ್ಲನೂ ತೊಟ್ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ ಇವಾಗ. ನೋಡಿ ಇವಾಗ ಚೆನ್ನಾಗಿ ಬೆನ್ ಬೇಯ್ತಾ ಇದೆ. ಬಟ್ ಆಲ್ರೆಡಿ ಒಂದ್ಸರಿ ತಿರುವಾಕಿದ್ದೀನಿ. ಏನು ಗೊತ್ತಾ, ಕಚ್ಕೊಂಡಿಲ್ಲ ತಳಕ್ಕೇನೂ. ಅವಾಗ ಅವಾಗ ನೋಡಿದ್ರಲ್ಲ ನೀವು ಹಾಕ್ಬೇಕಾದ್ರೆ, ಅದೇ ಎಣ್ಣೆಯಿಂದ ಮೇಲೆ ತೇಲ್ತಾ ಇತ್ತು ನೋಡಿ ಈ ಥರ. ಇವಾಗ ಚೆನ್ನಾಗಿ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕು. ಚೆನ್ನಾಗಿ ಲೋ ಫ್ಲೇಮಲ್ಲಿ ಏನೇ ಅಂದರೆ ತುಂಬ ಲೋ ಫ್ಲೇಮಲ್ಲ, ಹೈ ಫ್ಲೇಮಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಲೋ ಮಾಡಿ ಸಾರಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಳಗಡೆನೂ ಚೆನ್ನಾಗಿ ಬೆಂದಿರುತ್ತೆ, ಮೇಲೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ಯಾಕಂದರೆ ನುಗ್ಗೆ ಸೊಪ್ಪು ಹಾಕಿದ್ದೀವಲ್ಲ, ನಿಜವಾಗ್ಲೂ ಸಖತ್ತು ಟೇಸ್ಟ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ನೋಡಿ ಬೆಂದಿದೆ ಫುಲ್ಲು. ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದು ಬೌಲಿಗೆ ಹಾಕ್ಕೊತೀನಿ.
ನೋಡಿ, ಆಲೇ ಟೈಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಆಲೇ ಫೈವ್ ತರ್ಟಿ ಆಗಿಬಿಟ್ಟಿತ್ತು. ನಾವು ಸ್ವಲ್ಪ ಬೇಗ ಬರಬೇಕಾಗಿತ್ತು, ನಮ್ಮ ಮನೆಯವರು ಅಷ್ಟೊತ್ತಿಗೆ ಬಂದಿದ್ದರು. ಯಾಕಂದರೆ ಅಮ್ಮರಿಗೂ ಸ್ವಲ್ಪ ಕಟ್ ಕಳ್ಸೋಣ, ವಡೆ ಮಾಡಿದ್ದೀನಲ್ವ ಅಂತ ಹೇಳ್ಬಿಟ್ಟು. ನೋಡಿ, ಅದನ್ನೆಲ್ಲ ಇವಾಗ ತೆಗೆದ್ಬಿಟ್ಟು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಅದರಲ್ಲೇ ಕಟ್ಕೊಳ್ಸೋಣ ಅಮ್ಮರಿಗೆ ಅಂತ ಹೇಳ್ಬಿಟ್ಟು ಅದೇ ಬೌಲಿಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಈ ಥರ ನಾನು ಸ್ಪೂನಲ್ಲಿ ತೆಗಿತೀನಿ ಅಂತ ಅಂದ್ಕೊಂಬಿಡಿ, ನಿಜವಾಗ್ಲೂ ಅದರಲ್ಲಿ ಎಣ್ಣೆ ಎಲ್ಲ ಚೆನ್ನಾಗೇ ಇದಾಗುತ್ತೆ, ಡ್ರೈ ಆಗುತ್ತೆ. ಹಂಗಾಗಿ ಆ ಥರ ತೆಗಿತಿದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೊಂದು ಸರಿ ಹಾಕಿದ್ದೀನಿ. ಇವಾಗ ಸೇಮ್ ಅದೇ ಅದೇ ಪ್ರೊಸೆಸ್ಸೇ ಹಾಕಿರೋದು ನಾನು. ಅದೇ ಉಂಡೆ ಮಾಡಿಟ್ಕೊಂಡು ಅದು ಬೇಯೋಷ್ಟೊತ್ತಿಗೆ ಈ ಕಡೆ ಉಂಡೆ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಮತ್ತೆ ಎಣ್ಣೆಗೆ ಹಾಕಿದ್ದೀನಿ. ನೋಡಿ, ಇವಾಗ ಇನ್ನೊಂದು ಸೈಡು ತಿರುವಾಕಿ ಬೇಯಿಸ್ಕೊಳ್ಳೋಣ. ಒಂದು ಸೈಡ್ ಬೆಂದಿರುತ್ತಲ್ವ, ಮತ್ತೆ ಇನ್ನೊಂದು ಸೈಡ್ ತಿರುವಾಕ್ಬಿಟ್ಟು ಅದರಲ್ಲಿ ತಿರುವಾಕಿ ತೋರ್ಸೋಕ್ಕಾಗಿಲ್ಲ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಸೈಡ್ ಬೆಂದಿರುತ್ತಲ್ವ, ಮತ್ತು ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಬಟ್ ನಾನು ಈ ಥರ ಮಾಡ್ತೀನಿ. ಒಂದು ಸರಿ ನಿಮಗೂ ಇಷ್ಟ ಆದರೆ ದಯವಿಟ್ಟು ಫ್ರೆಂಡ್ಸ್ ನೋಡಿ, ಟ್ರೈ ಮಾಡಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ದಯವಿಟ್ಟು. ನೋಡಿ, ಅಂದರೆ ಫುಲ್ ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್, ನಿಜವಾಗ್ಲೂ ಒಂದ್ಸರಿ ನೋಡಿ ಟ್ರೈ ಮಾಡಿ. ನೋಡಿ, ಈ ಥರ ಎಲ್ಲ ತಿರುವಾಕಿದ್ದೀನಿ. ತಿರುವಾಕ್ಬಿಟ್ಟು ನೋಡಿ ಈ ಥರ ಚೆನ್ನಾಗಿ ಕಲರ್ ಬರೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಕಲರ್ ಬರೋಕ್ಕಿಂತ ಅನ್ನೋದಕ್ಕಿಂತ ಒಳಗಡೆ ಎಲ್ಲ ಬೆಂದಿರಬೇಕು, ಮೇಲ್ಗಡೆ ಕ್ರಿಸ್ಪಿನೆಸ್ ಇರಬೇಕು, ಆ ಥರ ಬೇಯಿಸ್ಕೊಂಡ್ರೆ ನಿಜವಾಗ್ಲೂ ಸೂಪರಾಗಿರುತ್ತೆ. ನೋಡಿ, ಇವಾಗ ಅದನ್ನೆಲ್ಲ ತೆಗೆದು ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ಆ ಬೌಲ್ಗೆ ಹಾಕಿದ್ದಾದಮೇಲೆ ಅಮ್ಮಾರಿಗೆ ಕಟ್ ಕಳಿಸ್ಬೇಕಲ್ವ, ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಅದನ್ನೆಲ್ಲ ತೆಗೆದು ಬೌಲಿಗೆ ಹಾಕ್ಬಿಟ್ಟು ಅದನ್ನು ಟೇಸ್ಟ್ ನೋಡೋಕೆ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ. ನಮ್ಮ ಮನೆಯವರಿಗೆ ಫಸ್ಟೇ ಅದು ಮೆಣಸಿನ್ಕಾಯಿ ಸ್ವಲ್ಪ, ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಎಕ್ಸ್ಟ್ರಾ ಕಟ್ ಮಾಡಿ ಹಾಕಿದ್ದೆ ನಾನು, ಅದು ಸಿಕ್ಬಿಟ್ಟಿದ್ದೆ. ಅದಕ್ಕೆ ಬೈತಾಯಿದ್ರು, ಅಯ್ಯೋ ಖಾರ ಆಯ್ತು ನನಗೆ ಅಂತ. ಅದನ್ನೇ ಹೇಳ್ತಾಯಿದ್ದೆ, ಮೆಣಸಿನ್ಕಾಯಿ ನೋಡ್ಕೊಂಡು ತಿನ್ನಬೇಕಲ್ವ ನೀವು ಅಂತ. ನೋಡಿ, ಇವಾಗ ಎಲ್ಲ ವಡೆನೂ ತೆಗೆದ್ಬಿಟ್ಟು ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದನ್ನು ಅಮ್ಮನಿಗೆ ಕಟ್ ಕಳಿಸ್ಬಿಡ್ತೀನಿ. ಅಪ್ಪ, ಅಮ್ಮ, ತಮ್ಮ ಎಲ್ಲ ಇದ್ದಾರಲ್ವ ಮನೇಲಿ, ಎಲ್ರಿಗೂ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಇದನ್ನು ಕಟ್ ಕಳಿಸ್ತಿದ್ದೀನಿ. ನಮ್ಮ ಮನೆಯವ್ರು ಕೊಟ್ಟು ಬರೋ ಅಷ್ಟೊತ್ತಿಗೆ ನಾನು ಇನ್ನೊಂದು ಒಬ್ಬೆ ಹಾಕಿ ರೆಡಿ ಮಾಡಿದರೆ, ಹತ್ರನೇ ಅಮ್ಮನ ಮನೆ ಎರಡು ಕಿಲೋಮೀಟರ್ದು ಅಷ್ಟೇ ಇದೆ. ಹಂಗಾಗಿ ಅವ್ರು ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಇನ್ನೊಂದು ಒಬ್ಬೆ ರೆಡಿ ಮಾಡಿ ಇನ್ನೊಂದು ಇನ್ನೊಂದು ಸರಿ ರೆಡಿ ಮಾಡ್ತೀನಿ. ನಮ್ಮ ಮನೆಯವ್ರು ಕೊಟ್ಬಿಟ್ಟು ಬಂದರು ಫ್ರೆಂಡ್ಸ್. ಇವಾಗ ನೋಡಿ, ನಮ್ಮ ಮನೆಯವರಿಗೆ ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟಿಗೆ, ತಿನ್ನಲಿ ಅಂತ. ಟೈಮ ಮತ್ತು ನೈಟ್ ಊಟ ಮಾಡೋದಿಲ್ಲ ಲೇಟಾಗಿ ತಿಂದುಬಿಟ್ರೆ. ಹಾಗಾಗಿ ಟೀ ಜೊತೆ ಸರ್ವ್ ಮಾಡಿದ್ರೆ ಸಖತ್ ತುಂಬ ಚೆನ್ನಾಗಿರುತ್ತೆ. ಈ ಮಳೆ ಬರ್ತಾ ಇದ್ದಾಗ, ಚಳಿ ಇದ್ದಾಗ, ನಿಜವಾಗ್ಲೂ ಈಗ ಮಳೆ ಅಲ್ವಾ ಸ್ವಲ್ಪ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಒಂದು ಸರಿ ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಬಟ್ ಕೆಲವರು ಉದ್ದಿನಬೇಳೆ ಹಾಕ್ತಾರೆ ಜೊತೆ, ಕಡಲೆಬೇಳೆ ಜೊತೆಗೆ ಅಕ್ಕಿ ಹಾಕ್ತಾರೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಬರೀ ಕಡಲೆಬೇಳೆ ವಡೆಯಲ್ಲೇ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ಟೀ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೂ ನನಗೂ. ನನ್ನ ಮಗ ಟೀ ಕುಡಿಯಲ್ಲ, ಬರೀ ವಡೆ ತಿಂದ ಅವನು. ಚೆನ್ನಾಗಿದೆ ಟೇಸ್ಟು ಅಂತ ಹೇಳಿದ್ರು ನಮ್ಮ ಮನೆಯವರು, ನನ್ನ ಮಗ ಇಬ್ಬರೂ. ನೋಡಿ, ತಿಂದು ಮತ್ತೆ ನೈಟ್ ಅಡುಗೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್ ನಾನು. ನೋಡಿ, ಅದೇ ಹೇಳಿದ್ನಲ್ಲ ಅಮ್ಮನ ಮನೆಗೆ ಹೋಗಿದ್ವಿ ಅಂತ, ಅಲ್ಲೇ ಇದು ಗಿಡ ಇತ್ತು, ಎಷ್ಟು ಸೂಪರಾಗಿದೆ ನೋಡಿ, ನಿಜವಾಗ್ಲೂ ಖುಷಿಯಾಯಿತು ನನಗೆ. ಅದರಲ್ಲಿ ಒಂಥರ ಲೈಟು ಬ್ಲೂ ಕಲರ್ ಇದೆ ಹೂವು, ಅದು ಒಂಥರ ಖಾರೆ ಹಣ್ಣು ಬಿಡುತ್ತೆ ಗೊತ್ತಾ, ಹಣ್ಣು ಒಂಥರ ಆರೆಂಜ್ ಕಲರು ಆ ಥರ ಇದೆ ಹಣ್ಣು. ಬಟ್ ಅದು ತಿನ್ನೋಕ್ಕಾಗೋದಿಲ್ಲ, ಶೋ ಗಿಡ ಅಷ್ಟೇ ಇದು. ನೋಡಿ, ಸುಮಾರು ಸ್ವಲ್ಪ ಜನ ನೋಡಿರ್ತಾರೆ ಇದನ್ನು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಹೇಗಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳಿ friends. Thank you for watching. Thank you friends.